ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೀರು ತುಂಬ ಹಬ್ಬ ದೀಪಾವಳಿಗೂ ಮುಂಚೆ ಕರ್ನಾಟಕದಲ್ಲಿ ಕೆಲವು ಭಾಗಗಳಲ್ಲಿ ಆಚರಿಸುವಂಥ ಒಂದು ಹಬ್ಬ. ಈ ಹಬ್ಬದ ಹಿಂದೆ ಇರುವ ಪೌರಾಣಿಕ ಕಥೆ ಏನಪ್ಪ ಅಂದರೆ, ದೇವರಾಜನಾದ ಶ್ರೀಕೃಷ್ಣನು ನರಕಾಸುರನೆಂಬ ರಾಕ್ಷಸನನ್ನು ಸೋಲಿಸ್ತಾನೆ. ಅವನ ದೋಷದಿಂದ ಪಾಪಗಳಿಂದ ಜಗತ್ತನ್ನು ಶುದ್ಧೀಕರಿಸ್ತಾನೆ. ಈ ಕಾರಣದಿಂದಲೂ ಈ ಹಬ್ಬದಲ್ಲಿ ಮನೆಯ ಸುತ್ತಲೂ ಹಾಗೂ ಮನೆಯನ್ನು ನೀರಿನಿಂದ ತೊಳೆಯಲಾಗುತ್ತೆ. ಇದರಿಂದ ಮನೆ ಶುದ್ಧಿ ಆಗುತ್ತೆ ಮತ್ತು ಲಕ್ಷ್ಮೀ ದೇವಿಯ ಆಗಮಕ್ಕೆ ತಯಾರಾಗುತ್ತೆ. ಈಗಲೂ ಸಹ ಕೆಲವು ಹಳ್ಳಿ ಕಡೆ ಈ ಹಬ್ಬನ ಮಾಡ್ತಾರೆ. ನಮ್ಮ ಮನೆಗಳಲ್ಲೆಲ್ಲ ಆವಾಗಿನ ಕಾಲದಲ್ಲಿ ನೀರೊಲೆ ಹಂಡೆ ಇತ್ತು. ಆ ನೀರೊಲೆ ಹಂಡೆಗೆ ಮಾಲಿಂಗನ ಬಳ್ಳಿ ಅಂತ ಸಿಗೋದು. ಆ ಬಳ್ಳಿನ ಸುತ್ತಿ ಆಮೇಲೆ ಆ ಒಲೆಗೆ ಪೂಜೆ ಮಾಡಿಬಿಟ್ಟು ಆ ನೀರಲ್ಲಿ ಸ್ನಾನ ಮಾಡ್ತಿದ್ವಿ. ಆದರೆ ಈಗೆಲ್ಲ ನೀರೊಲೆ ಹಂಡೆ ಇಲ್ಲದೆ ಇರೋ ಕಾರಣ ಈಗೆಲ್ಲ ಅದನ್ನು ಮಾಲಿಂಗನ ಬಳ್ಳಿ ಎಲ್ಲ ತಂದು ಕಟ್ಟಿ ಮಾಡೋದೆಲ್ಲ ಯಾರೂ ಮಾಡ್ತಿಲ್ಲ. ನಿಮ್ಮ ಕಡೆ ಈ ಪದ್ಧತಿ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ.